ತಿಪಟೂರು ನಗರದಲ್ಲಿ ತುಮಕೂರು ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ವತಿಯಿಂದ ನೂತನವಾಗಿ ನಿರ್ಮಿಸಿರುವ ನಂದಿನಿ ಕ್ಷೀರ ಭವನ ಉದ್ಘಾಟನಾ ಸಮಾರಂಭದಲ್ಲಿ ಕೇಂದ್ರ ರೈಲ್ವೆ ರಾಜ್ಯ ಸಚಿವರಾದ ವಿ ಸೋಮಣ್ಣನವರು ಹಾಗೂ ಸಹಕಾರ ಸಚಿವರಾದ ಕೆಎನ್ ರಾಜಣ್ಣನವರು ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ತುಮುಲಾ ಅಧ್ಯಕ್ಷರು ಹಾಗೂ ಪಾವಗಡ ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರು, ಶಾಸಕರಾದ ಷಡಕ್ಷರಿ ಅವರು, ಕೆಎಂಎಫ್ ನಿರ್ದೇಶಕರಾದ ಕಾಂತರಾಜ್ ಅವರು, ತುಮುಲಾ ಎಲ್ಲ ನಿರ್ದೇಶಕರುಗಳು, ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿಗಳು, ಮುಖಂಡರುಗಳು, ಆಡಳಿತ ಮಂಡಳಿಯವರು, ಸಿಬ್ಬಂದಿ ವರ್ಗದವರು, ಹಾಲು ಉತ್ಪಾದಕ ರೈತರು ಉಪಸ್ಥಿತರಿದ್ದರು.
ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ತುಮಕೂರು ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದಿಂದ ನೂತನವಾಗಿ ನಿರ್ಮಿಸಿರ್ತಕ್ಕಂಥ ನಂದಿನಿ ಕ್ಷೀರ ಭವನದ ಉದ್ಘಾಟನಾ ಸಮಾರಂಭದ ವೇದಿಕೆಯನ್ನ ಅಲಂಕರಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ತಮ್ಮನ್ನ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ನಮ್ಮ ರಾಜ್ಯದ ಗೃಹ ಸಚಿವರು, ಹಿರಿಯರು, ಮಾಜಿ ಕೆಪಿಸಿಸಿ ಅಧ್ಯಕ್ಷರು, ಆತ್ಮೀಯರು ಆದ ಡಾಕ್ಟರ್ ಜಿ ಪರಮೇಶ್ವರರವರೇ, ಈ ಭಾಗದ ಜನಪ್ರಿಯ ಶಾಸಕರು, ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ಷಡಕ್ಷರಿರವರೇ, ಹಾಲು ಒಕ್ಕೂಟದ ಅಧ್ಯಕ್ಷರು, ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಎಚ್ ವಿ ವೆಂಕಟೇಶ್ ರವರೇ, ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಎಂ ಕೆ ಪ್ರಕಾಶ್ ರವರೇ, ತುಮೂಲ್ನ ಎಲ್ಲ ನಿರ್ದೇಶಕ ಮಂಡಳಿಯವರೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಸ್ ಆರ್ ಗೌಡ ಮತ್ತು ಸನ್ಮಾನ್ಯ ಕೃಷ್ಣಕುಮಾರ್ ಅವರೇ, ಮಂಗಳೂರಿನಿಂದ ಆಗಮಿಸಿರ್ತಕ್ಕಂಥ ಕೆಎಂಎಫ್ನ ನಿರ್ದೇಶಕರಾದಂತಹ ದಿವಾಕರ್ ಶೆಟ್ಟಿರವರೇ, ನಮ್ಮ ಜಿಲ್ಲೆಯಿಂದ ಸರ್ಕಾರದ ಪರವಾಗಿ ಕೆಎಂಎಫ್ನಲ್ಲಿ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಕಾಶ್ ಹೇಳಿದಿರಿ ನಮ್ಮ ಇವರು ಪ್ರಕಾಶ್ ಹೇಳ್ತೀನಿ, ಈಗ ನಂಜೇಗೌಡ ಹೇಳಕ್ ಹೊಂಟಲ್ಲ, ಇವ್ರು ನಮ್ಮ ಕಾಂತರಾಜ್ ಹೇಳಕ್ ಹೋಗಿದ್ದ, ಇವ್ರು ನಂಜೇಗೌಡ ಅಂತ ಇವರು. ಲೇ, ಈಗ ಗೊತ್ತೇನೋ ನಿಮ್ಗೆ, ನಂಜೇಗೌಡರು ನಮ್ಮ ತಾಲೂಕಿನ ನಿರ್ದೇಶಕರು, ತುಮಕೂರು ತಾಲೂಕಿನ ನಿರ್ದೇಶಕರು. ಹಾಗೆ ನಮ್ಮ ಇಲಾಖೆಯ ಜಾಯಿಂಟ್ ರಿಜಿಸ್ಟ್ರಾರ್ ಅವರಾಗಿರ್ತಕ್ಕಂಥ ಸನ್ಮಾನ್ಯ ಉಮೇಶ್ ಅವರೇ ಮತ್ತೆ ಡೆಪ್ಯೂಟಿ ರಿಜಿಸ್ಟ್ರಾರ್ ಆಗಿರ್ತಕ್ಕಂಥ ಮೂರ್ತಿರವರೇ, ತುಮೂಲ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀನಿವಾಸ್ರವರೇ, ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಶುಭಾ ಕಲ್ಯಾಣ್ರವರೇ, ಸಿಇಒ ಅವರಾಗಿರ್ತಕ್ಕಂಥ ಪ್ರಭುರವರೇ ಮತ್ತು ಎಸ್ ಪಿ ಅವರಾಗಿರ್ತಕ್ಕಂಥ ಅಶೋಕ್ ರವರೇ, ಇತರ ಎಲ್ಲ ನಿರ್ದೇಶಕರುಗಳೇ, ಮಹಾಲಿಂಗಯ್ಯ, ನಾಗೇಶ್ ಬಾಬು, ಶಿವಪ್ರಕಾಶ್, ನಂಜೇಗೌಡ, ಸಿದ್ದಗಂಗಯ್ಯ ಮತ್ತು ಪಾವಗಡದ ಚಂದ್ರಶೇಖರ್ ರೆಡ್ಡಿರವರು ಮತ್ತು ಇತರ ಎಲ್ಲ ಹಿರಿಯ ಸಹಕಾರಿಗಳು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಮುಂಭಾಗದಲ್ಲೂ ಕೂಡ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಂದ ಬಂದಿರತಕ್ಕಂಥ ನನ್ನೆಲ್ಲ ಆತ್ಮೀಯ ಸಹಕಾರಿ ಬಂಧುಗಳೇ, ಮತ್ತೆ ಕೆಲವು ಜನ ವಿ ಎಸ್ ಎಸ್ ಎನ್ ಅಧ್ಯಕ್ಷಗಳು ಕೂಡ ದೇವರಾಜದಿಂದ ಹಿಡಿದು ಇನ್ನೂ ಬಹಳಷ್ಟು ಜನ ಬಂದಿದ್ದೀರಿ. ಎಲ್ಲ ಸಹಕಾರಿಗಳು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಜೊತೆಯಲ್ಲಿ ಸುದ್ದಿ ಮಾಧ್ಯಮದ ನನ್ನೆಲ್ಲ ಸ್ನೇಹಿತರೇ, ಈ ಒಂದು ತುಮುಲ್ನ ಎಲ್ಲ ಅಧಿಕಾರಿ ವರ್ಗದವರೇ, ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಮಾತನಾಡಿದಂತಹ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾನೊಬ್ಬ ಸಹಕಾರ ಮಂತ್ರಿಯಾಗಿ ಏನು ರೈತರಿಗೆ ಹೆಚ್ಚು ಹಾಲಿನ ದರವನ್ನ ಕೊಡಿಸ್ಕೊಡ್ಬೇಕು ಅಂತಕ್ಕಂಥದ್ದು ನಿರ್ದೇಶಕರುಗಳದ್ದು ಆಶಯ, ನನ್ನದು ಕೂಡ ಆಶಯ. ಇವತ್ತು ರೈತರ ಉತ್ಪಾದನೆ ಹೆಚ್ಚು ಹೆಚ್ಚು ಆಗ್ತಾ ಇದೆ, ಹಾಲಿನ ಉತ್ಪಾದನೆ. ಆದ್ರೆ ಲಾಭಾಂಶ ಬಹಳ ಕಡಿಮೆ ಆಗ್ತಾನೂ ಹೋಗ್ತಾ ಇದೆ. ಯಾಕೆಂದ್ರೆ ರೈತನ ಹಸುಗಳ ದರ ಇರ್ಬೋದು, ಹಾಗೆ ಫೀಡ್ಸಿನ ದರ ಇರ್ಬೋದು, ಮತ್ತೆ ಬೇರೆ ನಿರ್ವಹಣೆ ಮಾಡ್ತಕ್ಕಂಥ ವೆಚ್ಚ ಇರ್ಬೋದು, ಎಲ್ಲವೂ ಕೂಡ ಹೆಚ್ಚಾಗ್ತಾ ಇದೆ. ಆದ್ರೆ ಹಾಲಿನ ದರ ಹಾಲು ಉತ್ಪಾದಕರಿಗೆ ಸಮಾಧಾನಕರ ಆಗ್ತಕ್ಕಂಥ ರೀತಿಯಲ್ಲಿ ನಾವು ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲ ಒಪ್ಪ.